ನೀವು ನೋಡ್ತಾ ಇದ್ದೀರಾ CBT Kannada TV.
ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮದ್ದೂರು ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಮದ್ದೂರು ಟೌನ್ನಲ್ಲಿ 109ನೇ ಡಿ ದೇವರಾಜು ಅರಸುರವರ ಜಯಂತಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿಲಯದ ಮೇಲ್ವಿಚಾರಕರಾದ ಶ್ರೀಮತಿ ಸರಸ್ವತಿ ಆರ್ ಹಾಗೂ ಸಿಬ್ಬಂದಿ ವಸಂತ, ಪುನರ್ವ, ಕುಮಾರಿ ಹಾಗೂ ವಿದ್ಯಾರ್ಥಿನಿಯರು ಇದ್ದರು. ಮುಖ್ಯ ಅತಿಥಿಗಳಾಗಿ ಎನ್ ಕೆ ಕೃಷ್ಣಪ್ಪರವರು, ಚಂದ್ರೂರವರು, ಮಹೇಶ್ ರವರು, ಉಪನ್ಯಾಸಕರುಗಳು ಹಾಗೂ ವರದಿಗಾರರಾದ ಟಿ ರಾಜಶೇಖರ್ ರವರು ಭಾಗವಹಿಸಿದರು.
ಇವರೇ ನಮ್ಗೆ ಅನ್ನ ಹಾಕ್ತಾ ಇರೋ ದಣಿಗಳು. ಇವರಿಂದ ನಮ್ಮ ಇದೆ ಕುಟುಂಬ.
ಅದೇ ಬಿಟ್ಟು ನಾವು ಅಳತೆ ಕೊಟ್ಬಿಡುವ.
ಖಂಡಿತ ನಾನು ಈ ಮದ್ದೂರು ಬಿಟ್ಟೋಗೋಷ್ಟ್ರೊಳಗೆ
ಬನ್ನಿ ನೀವು ಡಾಕ್ಟರ್ ಸರ್.
ಈ ಕೂತ್ಕೊಳ್ಳಿ ಅಲ್ಲೇ.
ಗುರವೇ ಗುಣಗುರವೇ ಗುರುದೈತ್ಯ ಕಲಾಕ್ಷೇತ್ರೆ ಗುರುಧರ್ಮ ಸದಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಮರ್ತಾಯ ಗೋಚ.
ಅತ್ಯಂತ ಪ್ರಮುಖವಾದ ಸಾಧನೆಗಳನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ದೇವರಾಜ ಅರಸು ಅವರಿಗೆ ನಾವು ನನ್ನ ಆದರ್ಶ ವ್ಯಕ್ತಿಯಾಗಿ ನಿಂತ್ಕೊಂಡು ಅವರು ಹೇಳ್ಕೊಟ್ಟಂತಹ, ಅವ್ರು ನಡೆದುಕೊಂಡಂತಹ, ಅವರು ಅನುಸರಿಸಿದ ತತ್ವಗಳನ್ನು ನಾವು ಕೂಡ ಅಳವಡಿಸ್ಕೊಂಡು ಅವರ ದಾರಿಯಲ್ಲಿ ನಡೆದ್ರೆ ನಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನಗೆ.
ನಮ್ಮ ಹಾಸ್ಟೆಲ್ ಪರವಾಗಿ ಸನ್ಮಾನ ಮಾಡಬೇಕಂತ ಎಲ್ಲರೂ ಕೇಳ್ಕೊ. 109ನೇ ಜನ್ಮ ದಿನೋತ್ಸವವನ್ನು ಇಂದು ನಮ್ಮ ನಿಲಯದಲ್ಲಿ ಆಚರಿಸುತ್ತಿದ್ದೇವೆ. ಇವರು ಒಂದು ವ್ಯಕ್ತಿ ಅಲ್ಲ, ಇವರು ನಮಗೆ ಒಬ್ಬ ಸ್ಫೂರ್ತಿ. ಮಕ್ಕಳ ಅಭಿವೃದ್ಧಿಗಾಗಿ ಹಾಸ್ಟೆಲ್ಗಳು ತುಂಬ ಇದು ಮಾಡೋರೆ. ಉಳುವವನಿಗೆ ಭೂಮಿ ಅಂತಲೂ ರೈತರಿಗೆ ಇದು ಮಾಡಿಕೊಟ್ಟವ್ರೆ.
ಈ ಒಂದು ನಮ್ಮ ನಿಲಯ ಮೇಲ್ವಿಚಾರಕಿ ಅಂತ ಸರಸ್ವತಿ ಮತ್ತು ಅವರ ಸಿಬ್ಬಂದಿ ವರ್ಗದವರು ನಮ್ಮನ್ನೆಲ್ಲ ಆಹ್ವಾನಿಸಿ, ನಮ್ಮ ಸನ್ಮಿತ್ರರಾದಂಥ ಮಹೇಶ್ ಅವರು, ಚಂದ್ರು ಅವರು, ನಮ್ಮ ಈ ಒಂದು ಮೀಡಿಯಾ ವೃತ್ತಿ ಬಾಂಧವದಲ್ಲಿ ಹಿಂದುಳಿದ ವರ್ಗಗಳ ನೇತಾರರು, ಹಿಂದುಳಿದ ವರ್ಗಗಳ ಪರಿವರ್ತನೆಯ ಹರಿಕಾರರು, ಈ ರಾಜ್ಯ ಕಂಡ ಅದ್ಭುತ ನಾಯಕರು, ಒಬ್ಬ ಹಿಂದುಳಿದ ವರ್ಗದ ಅಲ್ಲಿ ಹುಟ್ಟಿ ಹಿಂದುಳಿದ ವರ್ಗದ ಜನರ ಅಭಿವೃದ್ಧಿಗಾಗಿ ಅವಿರತ ಶ್ರಮಿಸಿ ಹೋರಾಡಿದಂಥ ಮಹಾನ್ ನಾಯಕ ಶ್ರೀ ಡಿ ದೇವರಾಜ ಅರಸುರವರು.
ಪ್ರಿಯಾ, ಇನ್ನಷ್ಟು ತಗೋ. ನಂದಿತಾ, ಸ್ಟೂಲ್ ಕೊಡ್ಬೇಕು.
ಅವರ ಒಂದು 109ನೇ ಜನ್ಮ ದಿನಾಚರಣೆಯನ್ನು ಇಂದು ರಾಜ್ಯಾದ್ಯಂತ ಸಂಭ್ರಮ ಸಡಗರದಿಂದ ಇವತ್ತು ಆಚರಿಸ್ತಾ ಇದ್ದೀವಿ.
ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ಬರೀ ಅರಸುವಾಗಿ ಅವರು ಉಳ್ಕೊಂಡಿದ್ರೆ ಅವರನ್ನು ಇವತ್ತು ಯಾರೂ ನೆನೆಸ್ಕೋತಿರ್ಲಿಲ್ಲ. ಒಬ್ಬ ಏನು ನಾವು ಬ್ಯಾಕ್ವರ್ಡ್ ಕ್ಲಾಸಸ್, ಈ ಮೇಲ್ವರ್ಗದ ಜನರ ಜೊತೆ ಹೋರಾಟ ಮಾಡಿ, ಹಿಂದುಳಿದ ವರ್ಗಗಳು ತುಂಬ ಹೋರಾಟ ಮಾಡಿ ನಾವು ಜೀವನವನ್ನು ಸವಿಸ್ಬೇಕಾದಂಥ ಕಾಲ ಅದಾಗಿತ್ತು. ಅಂತಹ ಕಾಲದಲ್ಲಿ ಹುಟ್ಟಿದಂಥ ಈ ಮಹಾನ್ ವ್ಯಕ್ತಿ ಅರಸುರವರು ಒಬ್ಬ ಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಪ್ರಥಮ ಪ್ರಜೆಯಾಗಿ ಅದ್ಭುತ ಕೊಡುಗೆಗಳನ್ನು ಕೊಟ್ಟೋದ್ರು. ಅವರ ಹೆಸರಿನಲ್ಲಿ ಇವತ್ತು ಅದರಲ್ಲೂ ನಮ್ಮ ಮೈಸೂರು ಭಾಗದಲ್ಲಿ ಬೇಕಾದಷ್ಟು ಕಟ್ಟಡಗಳು, ಅವರ ಹೆಸರಿನಲ್ಲಿ ಈ ಒಂದು ಲೋಕೋಪಯೋಗಿ ಕಾರ್ಯಕ್ರಮಗಳು ರಾರಾಜಿಸ್ತಾ ಇದೆ.
ಮುಖ್ಯವಾದಂಥ ನಾಯಕರು ಅಂತ ಹೇಳಿದ್ರೆ ತಪ್ಪಾಗಲಾರದು ಡಿ ದೇವರಾಜ ಅರಸು ಅವರ ಒಂದು 109ನೇ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾಕೆ ಅಂತೇಳಿ ನಿಮಗೆಲ್ಲ ಈಗಾಗಲೇ ನಮ್ಮ ಸಹೋದ್ಯೋಗಿ ಮಿತ್ರರು ಹೇಳಿದ್ದಾರೆ. ಇವತ್ತೇನು ಇಡೀ ರಾಜ್ಯಾದ್ಯಂತ ಹಾಸ್ಟೆಲನ್ನು ಮಾಡಿದ್ದಾರೆ, ಅದಕ್ಕೆ ಕಾರಣಕರ್ತರು ದೇವರಾಜ ಅರಸು ಅವರು. ಯಾಕೆ ಇಲ್ಲಿ ಆ ವ್ಯವಸ್ಥೆ ಇಲ್ಲ ಹಾಸ್ಟೆಲಲ್ಲಿ, ನಿಮ್ಮ ಮುಂದೆನೇ ತಂದು ನಿಮಗೆ ಎಲ್ಲವನ್ನ ಬಡಿಸ್ತಕ್ಕಂಥ, ಒಳ್ಳೆ ಊಟವನ್ನು ಬಡಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ಏನಾದರೂ ಇದ್ದರೆ ಅದಕ್ಕೆ ಸಂಪೂರ್ಣವಾದಂಥ ಕಾರಣಕರ್ತರು ದೇವರಾಜ ಅರಸು ಅವರು ಅಂತೇಳಿ ಘಂಟಾಘೋಷವಾಗಿ ಹೇಳ್ಬೋದು. ಇವತ್ತು ಎಲ್ಲೋ ಬೇರೆ ಬೇರೆ ಕಡೆಯಿಂದ ಎಲ್ಲ ಇಲ್ಲಿ ಬಂದು ನೀವು ಹಾಸ್ಟೆಲಲ್ಲಿ ಇದ್ದೀರಿ. ನಿಮ್ಮ ತಂದೆ ತಾಯಿಗಳು ಇವ್ರನ್ನ ನಂಬಿ ನಿಮ್ಮನ್ನ ಇಲ್ಲಿ ಹೆಣ್ಮಕ್ಳನ್ನ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳನ್ನ ಇವರ ಏನು ನಿಮ್ಮ ನಿಲಯ ಪಾಲಕರಿದೆ ಇದ್ದಾರೆ, ಅವ್ರನ್ನ ನಂಬಿ ನಿಮ್ಮನ್ನ ಇಲ್ಲಿ ಬಿಟ್ಟಿದ್ದಾರೆ. ಹೆಣ್ಮಕ್ಳು ಒಂಥರ ಮಲ್ಲಿಗೆ ಹೂವು ಇದ್ದಾಗೆ, ಅದು ಅರಳಿ. ಹಾಕಿ, ನೀವೇ ಹಾಕಿ, ನೀವೇ ಹಾಕಿ, ನೀವೇ ಹಾಕಿ, ನೀವೇ ಹಾಕಿ, ಹಾಕಿ, ಹಾಕಿ ಟೋಪಿ ಇವಾಗ ಕಾಣೋದು. ಇದು ಸರಿ ಸರಿ, ಹಾಂ, ರೈಟ್,
ನೋಡಪ್ಪ.
ಕರೆಕ್ಟಾಗಿ.
ಇಲ್ಲಿ ನೀವು ಕೂಡ.